ಹೆಚ್ಚು ಕಮ್ಮಿ ಆದ್ರೆ ನಿಮ್ದೇ ರಿಪೇರಿ.
ಯೋ ಡಾಕ್ಟ್ರೆ, ಯಾವಾಗ ನೋಡಿದ್ರು ರಿಪೇರಿ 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 ಅಂತ ಬಡ್ಕೋತಾನೆ ಇರ್ತಾನೆ.
ಹಾ,
ಮೊದ್ಲು ಇವನಿಗೆ ಸರಿಯಾಗಿ ಆಪರೇಷನ್ ಮಾಡು, ಅವಾಗ ನೀನು ಡಾಕ್ಟ್ರು ಅಂತ ಆಮೇಲೆ ಯೋಚನೆ ಮಾಡ್ತೀನಿ.
ಆಯ್ತು, ಬನ್ರಿ.
ಹಾ, ಮೊದ್ಲು ನೋಡು. ಅಲ್ಲ, ಅಲ್ಲಿ ಏನಿದ್ದದೋ ಇಲ್ವೋ ಗೊತ್ತಿಲ್ಲ, ನೋಡು.
ರೇ ಡಾಕ್ಟ್ರ, ರೇ ಡಾಕ್ಟ್ರ, ಏನ್ ಗಲಿಬಿಲಿ ಡಾಕ್ಟ್ರ, ಆರ್ ತಿಂಗಳು ಕುಡ್ದಾರಂಗ ಆಡ್ತಿದಾರಲ್ಲ.
ಇವನು ಡಾಕ್ಟರ್ ಗಲಿಬಿಲಿ, M B B S M E L Z Z Z Z Z ಚು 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 ಚು.
ಓ ಹಾ, ಓಹೋ,
ಮುಟ್ಟಿದ್ರೆ ಮೂರ್ ನಿಮಿಷ, ಮುಟ್ಟದೆ ಇದ್ರೆ ಆರು ನಿಮಿಷ. ಇಲ್ಲೇ ಈಗ್ಲೇ ತೋರಿಸಿ ನಿಮ್ದಕ್ಕೆ ಏನಾಗಿದೆ ಅಂತ ಆಪರೇಷನ್ ಮಾಡ್ಬಿಡ್ತೀನಿ.
ಲೋ ಕಲ್ಲೇಶಿ, ಬಾಯ್ಲಿ. ಇವಯ್ಯ ಡಾಕ್ಟ್ರು ಅಂತಾನೆ, ಯಾರಿಗೆ ಎಲ್ಲಿ ನೋಯ್ತೈತೆ ಅಲ್ಲೆಲ್ಲ ಹೇಳಿ ಆಪರೇಷನ್ ಮಾಡ್ತೀನಿ ಅಂತಾನೆ. ನಿನ್ಗೊಂದ್ ವಿಷಯ ಗೊತ್ತಾ? ಈ ವೈನ್ ಸಾಮಾನ್ ಇವನ್ಗೆ ನೆಟ್ಗಿಡ್ಕೊಳಕ್ ಬರಲ್ಲ.
ಏನು ಅವನ್ ಸಾಮಾನು ಅವನ್ ಹಿಡಿಲ್ವಾ?
ಆ
ಇನಿಷಿಯಲ್ ಮಾತ್ರ ಗೊತ್ತು.
ಎತ್ಕೊಂಡ್ಬಿಡವೆ.
ಬನ್ನಿ ಕಮಿಷನರೇ, ಕುತ್ಕೊಳ್ರಿ
ಇವ್ರಿಗೆ ಯಾಕೆ ಏನ್ ನೋಡ್ತಾ ಇದ್ದೀರಾ?
ಕುತ್ಕೊಳ್ರಿ, ಬನ್ರಿ, ಈ ಕಡೆ ಬನ್ರಿ. ಆ, ನಾ ಹೇಳಿಲ್ವಾ ನಾ ಹೇಳಿಲ್ವಾ ನೋಯ್ತಾ ಇದೆ, ನೋಯ್ತಾ ಇದೆ ಅಲ್ಲಿ. ಖಂಡಿತ ಸಮಸ್ಯೆ ಇದೆ. ಆ, ಇದೆ, ಇಲ್ಲೂ ಇದೆ, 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 ಇದೆ. ರೇ, ನೀವು
ಸಿಂಗಾರಿ,
ಆ
ಸ್ವಲ್ಪ ಈಗ ಡಾಕ್ಟರ್ ಹತ್ರ ನಾವಿಬ್ರು ಸೇರಿ ರಕ್ತ ಚೆಕ್ ಮಾಡ್ಸ್ಕೊಬಿಡ.
ಆ ಆ
ನಾಳೆ ಎಡವಟ್ಟಾಯ್ತಮ್ಮ.
ಏ ಮುತ್ಲ ಬಾಯ್ನ, ಬೇಲಿ ಮೇಲಿರೋ ಅಂಟೆ ಗೊದ್ದ ಇದ್ದಂಗಿದ್ಯಾ? ನಿನಗೇನಾದ್ರೂ ಕಾಯಿಲೆ ಇದ್ರೆ ಇರ್ಬೋದು, ಹೋಗಿ ನೀ ಚೆಕ್ ಮಾಡಿಸ್ಕೋ, ನಾನ್ ಯಾಕೋ ಚೆಕ್ ಮಾಡಿಸ್ಕೋಬೇಕು?
ಹಂಗಲ್ಲ ಸಿಂಗಾರಿ, ನಾಳೆ ಏನಾರ ಮದುವಾಗಿ
ಇರಿ ಇರಿ ಒಂದ್ ನಿಮಿಷ. ಇದನ್ನ ತಗೊಳ್ಳಿ. ನೀವು ನೂ ನೂ ಅಂತಿದ್ರಲ್ಲ, ತಲೆ ಕೆಡ್ಸ್ಕೊಬೇಡಿ, ಮಾಡಿ ಅದನ್ನು ಕುಡಿಬೇಕು ನೀವು.
ಸಿಂಗಾರಿ, ಇದು ಇಬ್ರಾಳ ಕುಡ್ದು ಬಿಡು, ಅಲ್ಲಾಡ್ಸ್ಬಿಟ್ಟು
ನೀನ್ ನಿನ್ಗೆ ಬೇಕಾಗಿರೋದು, ನನ್ಗೇನ್ ಬೇಕಾಗಿಲ್ಲ, ನಾನ್ ಚೆನ್ನಾಗೇ ಇದ್ದೀನಿ.
ಇಬ್ರಿಗೂ ಸರಿ ಆಯ್ತ. ನನ್ನ ಮಾತು ಕೇಳು, ಇಬ್ರಿಗೂ ಸರಿ ಆಯ್ತ ಇದು ಕುಡಿದ್ರೆ.
ಅದ್ ಸರಿ, ಬಾಯ್ಲಿ, ಅದೆಲ್ಲ ಇರ್ಲಿ. ಇವಯ್ಯ ಯಾವ ತರ ಡಾಕ್ಟ್ರು ಅಂತ ಕೇಳು.
ಡಾಕ್ಟ್ರ, ನೀವು ಯಾವ ತರದ ಡಾಕ್ಟರ್ ಹೋಗಿದ್ರಿ?
ಹಾ.
ಯಾವ ತರ ಡಾಕ್ಟರ್? ಡಾಕ್ಟರ್ ಗಲಿಬಿಲಿ, M B B S M E L M Q Z Z Z Z Z Z Z Z.
ಏ ಇರು ಇರು ಇರು. ಅವರು ಕೇಳ್ತಾ ಇರೋದು ನೀನು ಏನ್ ಓದಿದ್ಯಾ ಅಂತಲ್ಲ. ಅವ್ನ್ ಕೇಳ್ತಾ ಇರೋದು ನೀನು ಹೆಂಗಸ್ರು ಡಾಕ್ಟ್ರಾ ಇಲ್ಲ ಗಂಡಸ್ರು ಡಾಕ್ಟ್ರಾ ಇಲ್ಲ ಇದ್ರ ಡಾಕ್ಟ್ರಾ ಅಂತ.
ಓ ಅದೇ ಅದೇ ಅದಕ್ಕೆ ಸಾಮಾನಿಲ್ಲ, ಅದೇ ಅದೇ ನಂಗ್ ಗೊತ್ತು.
ಆ, ಅದೇ ಅದೇ ಅದೇ. ಬಾಯಿ ನಿನ್ ಬಾಯ ಬಿಡ್ಬೇಡ ಬಾಯಿ.
ನಾನು ಓದುತ್ತಾ ಓದುತ್ತಾ ಗಂಡಸರ ಡಾಕ್ಟ್ರಿಗೆ ಓದ್ದೆ. ಅದಾದ್ಮೇಲೆ
ಅದೇಕ ಸಿಂಗಾರಿ ಅಪ್ಪನ್ ಕುಡ್ದು ಮಾತಾಡ್ದ ಕರೆಕ್ಟಾಗ.
ಬಾ, ಆಯ್ತು ಬಾ ನೀನು. ಈ ಬಾಯ ಬಿಡ್ಬೇಡ ನೀನು.
ಅದಾದ್ಮೇಲೆ ಹೆಂಗಸರು ಡಾಕ್ಟ್ರಿಗೂ ಓದ್ದೆ.
ಅದಾದ್ಮೇಲೆ ಹಾ
ನಮ್ ಸಾಬ್ಗೆ ಏ ಮಾಮ ಪೈಸಾ ದೇದು, ಏ ಈ ಕಡೆ ಚುದ, ಈ ತರ ಸ್ಟಾರ್ಟ್ ಮಾಡಿದ್ರು.
ಇಲ್ಲ ನನಗೆ ಗೊತ್ತು. ಇಲ್ಲ.
ನಾನು ಅವ್ರಿಗೂ ನೋಡಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಎಲ್ಲಾ ತರ ವಿದ್ಯೆನೂ ಕಲ್ತಿದ್ದೀನಿ. ನನ್ನ ಹತ್ರ ಬಂದ್ರೆ ಮುಟ್ಟಿದ್ರೆ ಮೂರ್ ನಿಮಿಷ, ಮುಟ್ದೇ ಇದ್ರೆ ಆರೇ ನಿಮಿಷ.
ಅಯ್ಯೋ ಪುಣ್ಯಾತ್ಕಿತಿ ಅಲ್ಲ, ಅದ್ ಯಾವ ಪುಣ್ಯಾತ್ಕಿತಿ ನಿನ್ಗೆ ಹೆಸರಿಟ್ಲ ಏನೋ? ಮುಸುಳಿ ನೋಡಿದ್ರೆ ಹಿಂಗದೆ, ಹೆಸರು ನೋಡಿದ್ರೆ ಹಂಗದೆ.
ಹಾ
ಹೆಸ್ರಲ್ಲಿ ಏನೈತೆ ಬೇಳೆಕಾಳು.
ಹಾ
ನನಗೆ ಒಂದ್ ಚಾನ್ಸ್ ಕೊಡ್ಸಿ, ಪೇಷಂಟ್ನ ಇಲ್ಲೇ ಈಗಲೇ ಮಾಡ್ಬಿಡ್ತೀನಿ.
ಓ ಮಾಡ್ಬಿಡ್ತೀನಿ.
ಹಾ, ಆಪರೇಷನ್ನ.
ಏನ? ಓ ಸಿಂಗಾರಿ, ಡಿಲಿವರಿ ಆದಾಗ ಮಾಡ್ಲಿ ಆಪರೇಷನ್.
ಆಪರೇಷನ್ ರೂಮ್ ಕೇಳ್ತಾ ಇದ್ದೇನೆ.
ನನಗೆ ಅರ್ಜೆಂಟ್ ಒಂದು ರೂಮ್ ಕೊಡ್ಸ್ರಿ.
ಈಗ ಅರ್ಜೆಂಟು ಅರ್ಜೆಂಟು ರೂಮ್ ಕೊಡ್ಸಿ ಅಂತನ್ಲ, ಪೇಷಂಟ್ ನೋಡಕ್ಯೋ ಇಲ್ಲ ನೀನು ಬಾತ್ರೂಮ್ಗೆ ಹೋಗಿ ಡಾಕ್ಟ್ರ?
ಏ ಪೇಷಂಟ್ ನೋಡಕ್ಕೆ ಕಣ್ರಿ, ಒಂದ್ ರೂಮ್ ಕೊಡ್ಸ್ ನೋಡಿ, ಅದ್ರ ಕತೆನ ಹೆಂಗೆ ತೋರಿಸ್ತೀನಿ ಅಂತ. ಮುಟ್ಟಿದ್ರೆ ಮೂರ್ ನಿಮಿಷ, ಮುಟ್ಟೆ ಇದ್ರೆ ಆರ್ ನಿಮಿಷ.
ಆಯ್ತು ಸಿಂಗಾರಿ, ನಿಮ್ಗೆ ರೂಮ್ ಕೊಡ್ಸ್ಬೇಕಂತ ಎಲ್ಲ ಬುಕ್ ಆಗ್ಬಿಟ್ಟವ ನಮ್ ಜಾತ್ರಲ್ಲಿ.
ಓನಮ್ಮ. ಹಾ ಹಾ
ಅಲ್ಲಿ ನಮ್ ಪಂಚಾಯತಿಲಿ ಖಾಲಿ ಬಿದ್ದದ ಒಂದು, ಇಲ್ಲೆಲ್ಲ ಚಟ್ಕಿಟ್ ಕಟ್ಬಿಟ್ಟು ಇರ್ಸೋ.
ಹಾ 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 ಹೋಗು, ಒಂದ್ ಕೆಲ್ಸ ಮಾಡೋಗು, ಆ ರೂಮ್ ಎಲ್ಲೆಲ್ಲಿದೆ ಅಂತ ಹುಡಿಕೊಂಡ್ ಬರೋಗ್ ಹೋಗು.
ಇವನ್ಗ ಈಗ ಸಿರಪ್ ಕೊಟ್ಟನ, ಏನ್ ಮಾಡೋ? ಓ
ನಾನು ಡಾಕ್ಟರ್ ಹತ್ರ ಮಾತಾಡ್ತಾ ನಿಂತಿರ್ತೀನಿ.
ಬೇಗ ಒಂದ್ ರೂಮ್ ಕೊಡ್ಸ್ರಿ
ಹಾ
ಡಾಕ್ಟ್ರ, ನಾನು ರೂಮ್ ಪತ್ತೆ ಮಾಡ್ತೇನೆ.
ದಯವಿಟ್ಟು.
ಹಾ
ಅಲ್ಲ, ಔಷಧಿ ಕುಡಿಯೋದು ಹೇಳಲೇ ಇಲ್ಲ ನೀವು.
ಓ ಮರ್ತು ಬಿಟ್ಟಿದೆ.
ಹಾ,
ಅರ್ಜೆಂಟಾಗಿ ಈಗ ಇದು ಔಷಧಿ ಕುಡ್ದು ಬಿಡೋ ಸಿಂಗಾರಿ. ಇದು ಏನೋ ಪಾಪ ಬೇರೆ ಅದ ಒಳಗ.
ಏನದೆ?
ಕುಡ್ದು ಮಾರ್ನಿಗೆ
ಅಯ್ಯೋ
ಕುಡ್ದು ಮಾರ್ನಿಗೆ ಇಬ್ರಿಗೂ ಒಟ್ಟಿಗೆ ಪಾಪನಾಗ ಗೊತ್ತ ಮೇಲೆ.
ಅಯ್ಯೋ ಗೊತ್ತಂಬೈತಲ್ಲಪ್ಪ.
ಈಗ
ರೇ, ಅದು ಅದನ್ನ ಕುಡೀರಿ, ಒಂದೊಂದ್ ಮುಟ್ಲ ಅಳ್ಳಾಡ್ಸ್ಕ ಅಳ್ಳಾಡ್ಸ್ಕ ಕುಡಿಬೇಕು.
ಆಯ್ತು ಡಾಕ್ಟ್ರ, ಈಗ ಕುಡ್ದು ಬಿಡ್ತೀವಿ ಇಬ್ರು ಮುಚ್ಕೊಂಡು ಮುಚ್ಕೊಂಡು.
ಹಾ
ಹಾ ಏಯ್ ಸಿಂಗಾರಿ ಬಾ, ನಮ್ಮಿಬ್ರಿಗೆ ಕೊಟ್ಟಿರೋದು ಕಳಿಸೋ.
ಹಾ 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 ನನಗೆ ಬೇಕಾಗಿಲ್ಲ.
ಅಣ್ಣ ಬಾಯ್ಲಿ,
ಆ, ಬೇಡ, ನಾ ಕುಡಿಯೋದಿಲ್ಲ.
ಕುಡಿಯಲ್ಲ ಅಂದ್ರೆ ಹೆಂಗೆ ಯಾವಾರ ಇದು?
ಏ ಒಂದ್ ರೂಮ್ ಕೊಡ್ಸು, ಮನೇಲಿ
ಯಾವಾರ ಹೆಂಗೆ ಕುಡಿಯಲ್ಲ ಅಂದ್ರ
ನಾ ಕುಡಿಯಲ್ಲ ಅಂದ್ರೆ ಕುಡಿಯಲ್ಲ.
ಕುಡಿಸು, ಈಗ ಮನೇಲಿ ಕುಡಿಸು.
ಜನರ ಮುಂದೆ ಕುಡಿಸ್ಬೇಕು ಸಿಂಗಾರಿ ಬಾ.
ಹಾ ನಂಗ್ ಬೇಡ.
ಅಣ್ಣ, ಅದು ಊಟ ಆದ್ಮೇಲೆ ಕುಡಿಸೋದು, ಅರ್ಥ ಆಯ್ತಾ?
ಊಟ ಊಟಕ್ಕೆ ಮುಂಚೆಗೆ ಅದು ಸರಿ ಇರ್ಕ ಸರಿಯಾಗಿ ಹಿಡಿಬೇಕು ಬಾಯಲ್ಲೇ.
ಏ ವಾಂತಿ ಆಗ್ಬಿಡುತ್ತೆ, ವಾಂತಿ ಆಗ್ಬಿಡುತ್ತೆ.
ಸುಮ್ರ ವಾಂತಿ ಆದ್ರ ನನ್ ಇಷ್ಟ.
ಡಾಕ್ಟರ್ ನಾನು, ನೀನು.
ನೀವೇ
ನಿಮ್ ಕೈ ಮುಗಿತೀನಿ, ಅರ್ಜೆಂಟು ನನಗೆ ಒಂದು ರೂಮ್ ಕೊಡ್ಸ್ಬಿಡಿ.
ಆಯ್ತು, ಈಗ ನಾನು ಒಂದು ರೂಮ್ ಪತ್ತೆ ಮಾಡ್ತೀನಿ, ನೀವು ಬನ್ನಿ.
ಹೋಗಿ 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 ಹೋಗಿಲ್ಲ
ಸಿಂಗಾರಿ ಜೋಪಾನ, ಸಿಂಗಾರಿ ಸರಿಲ್ಲ ಡಾಕ್ಟ್ರು ಎಲ್ಲೆಲ್ಲಿಗೆ ಹಾಕ್ತಾರ.
ಏನ?
ಬನ್ನಿ ಇಲ್ಲಿ.
ನನಗೆ ಹಾಸ್ಪಿಟ್ಲಲ್ಲಿ ಒಬ್ರು ನರ್ಸ್ ಬೇಕು.
ಹಾ. ಹೌದಾ ಡಾಕ್ಟ್ರೇ?
ನನ್ ಕಡೆ ಮಾತಾಡ್ಬೇಕು.
ನಾನ್ ಖಾಲಿ ಇದ್ದೀನಿ.
ಅದಕ್ಕೆ ನನ್ಗೆ ಅರ್ಧ, ನಿನ್ಗೆ ಅರ್ಧ ದುಡ್ಡು.
ಹಾ. ಐ, ಏನ್ ಅರ್ಧರ್ಧ? ದುಡ್ಡು ನನಗೆ ಅರ್ಧನಾ?
ಹ್ಮ್. ಹಾ.
ಹಾಗಾದ್ರೆ ಡಾಕ್ಟ್ರೇ, ನಾನು ಯಾವಾಗ್ಲೂ ನಿಮ್ ಜೊತೆಲೇ ಇದ್ ಬಿಡ್ತೀನಿ.
ನೀ ತಲೆ ಕೆಡ್ಸ್ಕೋಬೇಡ.
ಆ.
ಗಂಡೈಕ ಬಂದ್ರ ನಿನ್ ತಾವ್ ಕಳಿಸ್ತೀನಿ, ಹೆಣ್ಣೈಕ ಬಂದ್ರ ನನ್ ತಾವ್ ಕಳಿಸ್ತೀನಿ.
ಆ. ಡಾಕ್ಟ್ರೇ, ಏನಕ್ಕೆ?
ಚುಚ್ಚಕ್ಕೆ.
ಏನ?
ಇಂಜೆಕ್ಷನ್.
ಅಯ್ಯಪ್ಪ, ಯಾಕೆ ಗಂಡಸ್ರಿಗೆ ನೀವೇ ಚುಚ್ಚಿ, ಹೆಂಗಸ್ರಿಗೆ ನಾನೇ ಚುಚ್ತೀನಿ?
ಹಂಗಾದ್ರೆ ವರ್ಕೌಟ್ ಆಗಲ್ಲ.
ಹೌದಾ?
ಹಾ.
ಸರಿ ಆಯ್ತು, ಹೆಂಗಸ್ರೆಲ್ಲ ನಿಮ್ಗೆ ಕಳಿಸ್ತೀನಿ, ಹೆಂಗಸ್ರಿಗೆಲ್ಲ ನೀವೇ ಮಾಡಿ.
ಹಾ, ಸರಿ.
ಸರಿ.
ಇದೇ ಖುಷಿಲಿ ಒಂದು ಬಂಡಿ ಬಿಟ್ಬಿಡು.
ಹಾ.
ಹಾ.
ನೀವು ಹ್ಞೂ ಅಂತಂದ್ರೆ ನಾನು ಯಾವಾಗ್ಲೂ ರೆಡಿ ಡಾಕ್ಟ್ರೆ.
ಅಣ್ಣ, ಹಾಕಣ.